ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಗುರುವಾರ ಇವತ್ತು. ಪೂಜೆ ಎಲ್ಲ ಮುಗೀತು. ಪಿತೃಪಕ್ಷ ಪೂಜೆ ದಿನ ಅಂತೂ ತುಂಬ ಬೇಜಾರು ಆಗೋಯ್ತು ನಮ್ಮ ಯಜಮಾನ್ರಿಗೂ ನನಗೂ ನನ್ನ ಮಗನಿಗೂ ಎಲ್ಲ. ಯಾಕಂದರೆ ಊರಲ್ಲಿ ಎಲ್ಲರೂ ಸೇರ್ಕೊಂಡು ಹಬ್ಬ ಮಾಡ್ತಾಯಿದ್ವಿ. ಯಾಕಂದರೆ ಊರಲ್ಲಿ ಎಲ್ಲರೂ ಸೇರಿಕೊಂಡು ಹಬ್ಬ ಮಾಡ್ತಾಯಿದ್ವಿ. ಇಲ್ಲಿ ನಾವಷ್ಟೇ ಮಾಡಿದ್ದಲ್ಲ, ಅದಕ್ಕೆ ನಮ್ಮ ಯಜಮಾನ್ರು ಬೇಜಾರು ಮಾಡ್ಕೊಂಡಿದ್ರು. ಅವ್ರ ತಂಗಿ ಬೇರೆ ಬರಲಿಲ್ಲ ಅಲ್ಲ, ಒಂಥರ ಮನೆ ಖುಷಿ ಖುಷಿಯಾಗಿರ್ತಾಳೆ ಎಲ್ಲರ ಜೊತೆ, ನನ್ನ ಜೊತೆನೂ ಚೆನ್ನಾಗಿ ಹೊಂದ್ಕೊತಾಳೆ, ನಾನು ಅವಳಿಬ್ಬರು ಚೆನ್ನಾಗಿ ಹೊಂದ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ವಿ. ಅಂದರೆ ಮನೆ ಮಗಳಿದ್ದರೆ ನಮಗೂ ಒಂಥರ ಖುಷಿ ಅಲ್ವಾ. ಯಾಕೆಂದರೆ ನಾನು ಒಬ್ಬಳೇ ಮಗಳು, ಅವಳು ಒಬ್ಬಳೇ ಮಗಳು, ನನಗೂ ಅಕ್ಕ ತಂಗಿ ಅಂತ ಯಾರೂ ಇಲ್ಲ. ಸೊ ಹಂಗಾಗಿ ಇರೋರೆ ನನಗೆ ಯಾರ್ಯಾರು ಪರಿಚಯ ಇದ್ದಾರೆ ಅವ್ರನ್ನೆಲ್ಲ ನಾನು ಇವರೇ ನಂಗೆ ಅಕ್ಕ ತಂಗಿರು ಅನ್ನೋ ಥರ ಅದು ಬಂದ್ಬಿಡ್ತು ನನಗೆ. ಅವರಿಬ್ಬರು ಗಂಡ ಹೆಂಡತಿ ಮಕ್ಕಳು ಬಂದರೆ ನಮಗೊಂಥರ ಖುಷಿ. ನಮ್ಮನೆಗೆ ಎಲ್ಲರೂ ಅಷ್ಟೇ, ಎಲ್ಲರೂ ಫೋನ್ ಮಾಡ್ತಾಯಿದ್ವಿ. ಅವಳು ಬರೋವರೆಗೂ ಬಿಡ್ತಾ ಇರಲಿಲ್ಲ. ಎಲ್ಲರೂ ಬಾ ಎಲ್ಲಿದೆಯಾ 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 ಅಂದ್ಬಿಟ್ಟು ಎಲ್ಲರೂ ಫೋನ್ ಮಾಡೋರು ಅವಳಿಗೆ. ಅವ್ರು ಬಂದ್ರೇ ನಮಗೊಂಥರ ಖುಷಿಯಾಗಿರೋದು ಹಬ್ಬ ಥರ. ಅವಳು ಅಷ್ಟೇ ಎಲ್ಲರ ಜೊತೆ ಹೊಂದ್ಕೊಂಡು, ಅವ್ರ ಯಜಮಾನ್ರು ಎಲ್ಲರ ಜೊತೆ ಹೊಂದ್ಕೊಂಡು ಖುಷಿಯಾಗಿ ಹಬ್ಬ ಮಾಡಿಕೊಂಡು ಈ ಚಿತ್ರದುರ್ಗ ಸುತ್ತಮುತ್ತ ಇರೋ ಪ್ಲೇಸ್ಗಳು ಅಲ್ಲೆಲ್ಲ ಹೋಗಿ ಊಟ ಗೀಟ ತೊಗೊಂಡೋಗಿ ಇದು ಮಾಡ್ಕೊಂಡು ಬರ್ತಾಯಿದ್ದು. ಅಂದರೆ ನಮ್ಮ ಮದುವೆ ಆಗಿ 22 ವರ್ಷ, ಇಷ್ಟು ವರ್ಷದಲ್ಲಿ ಅವಳ ಜೊತೆ ನಾನು ಮುನ್ಸ್ಕೊಂಡಿದ್ದಾಗಲಿ ಅಥವಾ ಅವಳು ನನ್ನ ಮೇಲೆ ಮುನ್ಸ್ಕೊಂಡಿದ್ದಾಗಲಿ, ಅವಳು ನನಗೇನು ಅಂದಿದ್ದಾಗಲಿ, ನಾನು ಅವಳಿಗೇನು ಅಂದಿದ್ದಾಗಲಿ, ಇಷ್ಟು ವರ್ಷದಲ್ಲಿ ನಾವು ಯಾವತ್ತೂ ಇಲ್ಲ. ಅಂದರೆ ಅತ್ತಿಗೆ ನಾದಿನಿ ಥರ ನಾವೇನಿಲ್ಲ, ಫ್ರೆಂಡ್ಸ್ ಥರ ಇದ್ದೀವಿ. ಹೋದ್ರೂ ಅವಳು ಅಷ್ಟು ಇದು ಮಾಡ್ತಾಳೆ. ನಾವು ಹೋದರೆ ಬೇಡ ಅಂದರೂ ಕೇಳಲ್ಲ. ಅದು ಇದು ಅವಳಿಗೆ ಏನೇನು ಸಿಗುತ್ತೆ ಏನೇನು ಹಾಕ್ಬೇಕು ಅನ್ಸುತ್ತೆ ಎಲ್ಲ ಹಾಕಿ ಬೇಡ ಕಣೆ ತೊಗೊಂಡೋಗೋಕ್ಕಾಗಲ್ಲ ಅಂದ್ರೂ ಕೇಳಲ್ಲ. ಇಲ್ಲ ತಗೊಂಡೋಗು. ನಮ್ಮ ಮನೆಯವ್ರಿಗೆ ರೊಟ್ಟಿ ಎಲ್ಲ ಸ್ವಲ್ಪ ಇಷ್ಟ, ಹೋಗಿದ್ರೆ ರೊಟ್ಟಿ ಎಲ್ಲ ಮಾಡಿ ಅಣ್ಣಂಗೆ ಇಷ್ಟ ತಾನೇ ತಗೊಂಡೋಗು ಅಂದ್ಬಿಟ್ಟು ಖಾರಚಿ ಮಂಡಕ್ಕಿ ಅವಳಿಗೆ ಏನು ತಿಳಿಯುತ್ತೆ ಎಲ್ಲ ಹಾಕಿ ಕೊಟ್ಟು ಕಳಿಸ್ತಿರ್ತಾಳೆ. ಮುಂಚೆಯಿಂದನೂ ಹಂಗೇನೆ. ಇವಾಗ ಸ್ವಲ್ಪ ಹೋಗೋದು ಕಡಿಮೆ ಆಗೈತೆ. ಯಾಕಂದ್ರೆ ಅವರು ಪಾಪ ಮನೆ ಕಡೆ ಎಲ್ಲ ಇದು ಮಾಡ್ಕೊಂಡಿದ್ದಾರೆ, ಹಸುಗಳು ಎಲ್ಲ ಐತೆ, ಅದೆಲ್ಲ ನೋಡ್ಕೊಬೇಕು. ಇವಾಗ ನಾವು ಹೋಗೋದು ಕಡಿಮೆ, ಅವ್ರ ಪಾಪ ಅವ್ರ ಕೆಲಸ ಬಿಟ್ಟು ನಮ್ಮನ್ನು ನೋಡ್ಕೊತಾರಲ್ಲ ಕೆಲಸ ಬಿಟ್ಟು ಅಂತ. ನನ್ನ ಮಗ ಅಂತೂ ಬಿಡು, ಹೊಸಳ್ಳಿ ಅಂದರೆ ಕುಣಿತಾನವ ಅವ್ರ ಅತ್ತೆ ಜೊತೆ. ಅವಳು ಇಷ್ಟ, ಯಾಕಂದ್ರೆ ಚಿಕ್ಕ ವಯಸ್ಸಿಂದ ಅವಳು ರಜೆ ಇದ್ದಾಗೆಲ್ಲ ಹೋಗಿ ಒಂದೊಂದು ತಿಂಗಳು ಇದ್ದು ಬರೋನಲ್ಲ, ಅದು ಸ್ವಲ್ಪ ಅವನಿಗೆ ಜಾಸ್ತಿ ಅವಳ ಮೇಲೆ ಆಸೆ.
ಸ್ವಲ್ಪ ನನ್ನ ಮಗನ ಗಳಿ ಆಗಬೇಕಲ್ಲ, ತಮಾಷೆ ಮಾಡ್ತಿರ್ತಾಳೆ ಅವಳು. ಏನೋ ನಿಮ್ಮ ಅತ್ತೆ ಹಿಂಗೆ ತಮಾಷೆ ಮಾಡ್ತಾಳಲ್ಲೋ ಅಂದರೆ ನನಗೆ ಹೇಳ್ತಾನೆ ಅವನು, ನೀನು ಮಾತ್ರ ಅತ್ತೆಗೇನು ಅನ್ನಬಾರ್ದು, ಮಾಮಂಗೇನು ಅನ್ನಬಾರ್ದು, ನಿನ್ನ ಕಡೆಯಿಂದ ಅತ್ತೆಗೇನು ಬೇಜಾರು ಮಾಡಬಾರ್ದು ನೀನು, ಅವಳು ಇರೋದು ಒಬ್ಬಳೇ ಇದ್ದಾಳೆ, ಅವಳು ಏನಾರು ಅನ್ನಲಿ ನನಗೆ ಪರವಾಗಿಲ್ಲ ಅಂತ ಆ ಥರ ಅವನು. ನಾವೇನು ಅವಳಿಗೆ ಮಾತಾಡೋಂಗಿಲ್ಲ, ನಾವು ಮಾತಾಡಲ್ಲ, ಅವಳು ಮಾತಾಡಲ್ಲ, ನಾನು ಮಾತಾಡಲ್ಲ. ಏನು ಕೆಟ್ಟದಾಗೇನು, ನಾವು ಚೆನ್ನಾಗೇ ಇದ್ದೀವಿ. ಇವನು ಹೇಳೋದು ನನ್ನ ಮಗ. ಅವರು ನಮ್ಮ ಯಜಮಾನ್ರು ಹಂಗೇನೆ, ಅವರಿಬ್ಬರ ಮೇಲೆ ಗಂಡ ಹೆಂಡ್ತಿ ಅವರಿಬ್ಬರು ಇರ್ಬೇಕು ಇವ್ರಿಗೆ ಹಬ್ಬಕ್ಕೆ. ಸೊ ಈಗ ಮಿಸ್ ಆಗೋಯ್ತಲ್ಲ, ಮೊನ್ನೆ ಒಬ್ಬಳೇ ಮಾಡ್ತಾಯಿದ್ನಲ್ಲ ಹಬ್ಬ, ಎಲ್ಲರಿಗೂ ಬೇಜಾರಾಗೋಯ್ತು. ಎಲ್ಲರೂ ಸೇರಿಕೊಂಡು ಚೆನ್ನಾಗಿ ಹಬ್ಬ ಮಾಡ್ತಾಯಿದ್ವಿ. ನಮ್ಮ ಮನೆಯವ್ರಿಗೆ ಅದು ಖುಷಿ, ಎಲ್ಲರೂ ಇರಬೇಕು, ಎಲ್ಲರ ಜೊತೆ ಸೇರ್ಕೊಬೇಕು, ಎಲ್ಲರ ಜೊತೆ ಮಾತಾಡಬೇಕು, ಸಂಬಂಧಿಕರ ಜೊತೆ. ಅವ್ರು ಯಾರಾದರೂ ಫೋನ್ ಮಾಡಿದ್ರೆ ಸಾಕು ಇವ್ರಿಗೆ ಹೋಗ್ಬಿಡ್ತಾರೆ. ಬಾ ಈ ಥರ ಅಂದರೆ ಅವ್ರಿಗದು ಇಷ್ಟ, ಎಲ್ಲರ ಜೊತೆಗೆ ಇರಬೇಕು, ಎಲ್ಲರ ಜೊತೆಗೆ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಹಬ್ಬ ಹುಣ್ಣಿಮೆ ಮಾಡಿಕೊಂಡು ಮದುವೆ ಮುಂಜಿ ಅಂತ ಮಾಡಿಕೊಂಡು ಅವ್ರಿಗೆ ಆ ಥರ ಇರೋದೇ ಇಷ್ಟ. ಹಿಂಗೆ ಒಂಟಿ ಥರ ಇರೋಕ್ಕೆಲ್ಲ ಇಷ್ಟಪಡಲ್ಲ ಅವರು. ಪದ್ಮ ಬಂದಮೇಲೆ ಈ ವಟಾರದಾಗೆ ಹಬ್ಬಕ್ಕೊಂದು ಕಳೆ ಬಂತು, ಎಲ್ಲರ ಜೊತೆ ಮಾತಾಡಿಕೊಂಡು ಖುಷಿ ಖುಷಿಯಾಗಿರೋಳು. ಅವ್ರ ಯಜಮಾನ್ರು ಅಷ್ಟೇ, ಎಲ್ಲರ ಜೊತೆ ಹೊಂದ್ಕೊಂಡು ಮಾತಾಡಿಕೊಂಡು ಚೆನ್ನಾಗಿರೋರು. ಯಾಕೆಂದರೆ ನಾನು ಒಬ್ಬಳೇ ಮಗಳು, ಅವಳು ಒಬ್ಬಳೇ, ನನಗೂ ಅಕ್ಕ ತಂಗಿ ಅಂತ ಯಾರೂ ಇಲ್ಲ. ಅಂದರೆ ಚಿಕ್ಕ ದೊಡ್ಡಪ್ಪನ ಮಕ್ಕಳಿದ್ದಾರೆ, ನಮ್ಮಪ್ಪಂಗೆ ನಾನು ಒಬ್ಬಳೇ ಮಗಳು, ಹಾಗಾಗಿ ಅವಳು ಒಬ್ಬಳೇ ಮಗಳು. ಹಾಗಾಗಿ ನಾನು ಸ್ವಲ್ಪ ಎಲ್ಲ ಅವಳಿಗೆ ಕನೆಕ್ಟ್ ಆದೆ ಅನಿಸುತ್ತೆ. ಯಾಕಂದರೆ ಅವ್ರಿಗೂ ಇವಾಗೇ ಅಮಾಸೆ ಮನೆ ಇರೋದು, ಅವರು ಪಿತೃಪಕ್ಷದಲ್ಲೇ ಮಾಡೋದು, ಹಾಗಾಗಿ ಅವಳು ಬರಲಿಲ್ಲ. ಅದೇ ಇವ್ರು ಹೇಳ್ತಾಯಿದ್ರು, ಭಾನುವಾರ ಆದರೂ ಮಾಡಿದಿದ್ರೆ ಬಂದಿರೋಳೇನೋ, ಮುಂಚೆ ಮಾಡಿದ್ದಿದ್ರೆ ಅಂತ. ನಾನು ಒಬ್ಬಳೇ ಮಗಳಾಗಿರೋದ್ರಿಂದ ನಾನೇನು ಅನುಭವಿಸಿದ್ದೀನಿ ನನಗೆ ಗೊತ್ತು. ಅದಕ್ಕೆ ನಾನು ಅವಳಿಗೆ ಏನು ಅನ್ನೋಕ್ಕೆ ಹೋಗಲ್ಲ, ಬೇಡ. ಯಾಕಂದರೆ ನಂತರ ಅವಳು ಮನೆ ಹೆಣ್ಮಗಳು ಕಣ್ಣೀರು ಹಾಕಿದ್ರೆ ನನಗೆ ಒಳ್ಳೇದಾಗಲ್ಲ ಅಂತ ನಾನು ಅವಳಿಗೇನು ಅನ್ನೋಕ್ಕೆ ಹೋಗಲ್ಲ. ಇರೋವರೆಗೂ ಖುಷಿ ಖುಷಿಯಾಗಿರೋಣ, ಯಾಕೆ ಸುಮ್ಮನೆ. ಯಾಕಂದರೆ ನಾನು ಅನುಭವಿಸಿದ್ನಲ್ಲ, ನನ್ನ ಕಡೆಯಿಂದ ಅವಳಿಗೆ ಯಾವ ಥರನೂ ನೋವಾಗಬಾರ್ದು ಅಂತ ನನಗೊಂಥರ ಆವಾಗಿಂದ ಅದು ಹಂಗೆ ಬಂದಿರೋದು. ಯಾಕೆಂದ್ರೆ ನಾವು ಅನುಭವಿಸಿರ್ತೀವಲ್ವ, ಅದು ನೋವೇನು ಅಂತ ನಮ್ಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಅವಳಿಗೆ ನೋವು ಮಾಡೋಕ್ಕೆ ಇಷ್ಟ ಆಗಲ್ಲ ನನಗೆ. ನಮ್ಮ ಮನೇಲಿ ಯಾರೋ ನಮ್ಮ ಯಜಮಾನ್ರಾಗಲಿ ನನ್ನ ಮಗ ಆಗಲಿ ಅವರೇನೇ ಇದು ಮಾಡಿದ್ರು ನಾನು ನಡುವೆ ಹೋಗಲ್ಲ. ಫೋನಲ್ಲೆಲ್ಲ ಮಾತಾಡಿದ್ರು ನಾನು ಹೋಗಲ್ಲ. ನೀವೇನಾದ್ರು ಮಾಡ್ಕೊಪ್ಪ ಅಣ್ಣ ತಂಗಿ, ನಾನು ಮಾತ್ರ ನನ್ಗೆ ಎಲ್ಲರೂ ಬೇಕು. ನೀವು ಇವತ್ತು ಜಗಳ ಮಾಡ್ತೀರಾ, ನಾಳೆ ಒಂದಾಗ್ತೀರಾ, ನಾನು ಮಾತ್ರ ಎಂಟ್ರಿ ಆಗಲ್ಲ ಅಂತ ಹೇಳ್ಬಿಟ್ಟು ನಾನೇನು ಕೇಳೋಕ್ಕೆ ಹೋಗಲ್ಲ.
ಯಾಕೆಂದರೆ ಅವ್ರ ಅಣ್ಣ ತಂಗಿ ಅವರು ತುಂಬ ಚೆನ್ನಾಗಿದ್ದಾರೆ ಅವರು. ನನಗೆ ನಮ್ಮ ಯಜಮಾನ್ರಂಗೆ ಇರೋದೇ ಖುಷಿ. ನಾನು ಯಾವಾಗೂ ಹೇಳ್ತಿರ್ತೀನಿ, ನೀವು ಅಣ್ಣ ತಂಗಿ ಕೊನೆಯ ತನಕ ಹಿಂಗೆ ಇರ್ರಿ, ಯಾರ್ದು ದೃಷ್ಟಿ ಬೀಳೋದೇ ಬೇಡ ನಿಮಗೆ. ತುಂಬ ಚೆನ್ನಾಗಿದ್ದಾರೆ ಅವರಿಬ್ಬರು. ನನಗವರು ನಮ್ಮ ಯಜಮಾನ್ರು ನೋಡಿದ್ರೆ ಅದೊಂದು ಖುಷಿ ಆಗುತ್ತೆ ನನಗೆ, ತಂಗಿ ಮೇಲೆ ಇಷ್ಟು ಇದ್ದಾರಲ್ಲ. ಯಾಕಂದರೆ ನಮ್ಮ ಅಣ್ಣನೂ ನಾವು ಹಂಗೆ ಇರೋದ್ರಿಂದ ಅವರಿಬ್ಬರು ಆ ಥರ ಇರೋದಕ್ಕೆ ನನಗೂ ಖುಷಿನೇ. ಸತ್ತಾಗೇನು ಹೊತ್ಕೊಂಡು ಹೋಗಲ್ಲ, ಇರೋವರೆಗೂ ಚೆನ್ನಾಗಿರಲಿ ಅಲ್ವಾ. ಅದಕ್ಕೆ ನಾನು ಅವ್ರಿಗೇನು ನಾನೇ ಒಂದೊಂದು ಸರಿ ಯಾಕಪ್ಪ ಪದ್ಮ ಫೋನ್ ಮಾಡಿಲ್ಲ ನೋಡು, ಫೋನ್ ಮಾಡು ಅಂತ ಹೇಳ್ತಾ ಇರ್ತೀನಿ. ಯಾಕೆಂದರೆ ಅವ್ರ ಜೊತೆ ಎಲ್ಲ ಮಾತಾಡಿದ್ರೆ ಇವ್ರಿಗೂ ಸ್ವಲ್ಪ ಸಮಾಧಾನ. ಅದು ಅವಾಗಿಂದನೂ ಹಂಗೆ ಬಂದಿರೋದ್ರಿಂದ ಅವಳು 2-3 ದಿನ ಫೋನ್ ಗೀನ್ ಮಾಡಿಲ್ಲ, ಇವರು ಮಾಡಿಲ್ಲ ಅಂದರೆ ಇರಲ್ಲ ಇವರು. ಇವರು ಸ್ವಲ್ಪ ಸಪ್ಪೆ ಮುಖ ಹಾಕ್ಕೊಂಡ್ರೆ ಗೊತ್ತಾಗುತ್ತೆ, ಸರಿ ಏನೋ ಪದ್ಮ ಫೋನ್ ಮಾಡಿ ನೋಡು ಅಂದ್ಬಿಟ್ಟು ಫೋನ್ ಮಾಡಿಸ್ತೀನಿ. ಅವಳು ಪವಿನೂ ಹಂಗೆ ಹೇಳೋದು. ಫಸ್ಟೆಲ್ಲ ಒಂತಾಗಿದ್ದಾಗ ಪವಿ ನಮ್ಮ ಮನೆಯವ್ರಿಗೆ ಹಂಗೆ ರೇಗಿಸೋಳು, ಹುಷಾರು ಗಿಷಾರಿಲ್ಲ ಅಂದರೆ ಚಿದಣ್ಣ ನೀನು ಹಾಸ್ಪಿಟ್ಲಿಗೆ ಹೋಗ್ಬೇಡ, ನಿನ್ನ ತಂಗಿ ಕರ್ಸ್ಕೋ ಹುಷಾರಾಗ್ಬಿಡ್ತೀಯ ಅಂತ ರೇಗಿಸೋಳು ನಮ್ಮ ಯಜಮಾನ್ರಿಗೆ. ಹಂಗೆ ಅವರು ಆಸೆ ಜಾಸ್ತಿ ಸ್ವಲ್ಪ ಅವ್ರ ಮೇಲೆ, ಅವರಿಬ್ಬರು ಗಂಡ ಹೆಂಡತಿ ಮೇಲೂ ಹಂಗೆ ಆಸೆ. ಸೊ ಇವಾಗ ಅವರಿಬ್ಬರು ಅಣ್ಣ ತಂಗಿ ಯಾವತ್ತೂ ಕಿತ್ತಾಡಿದ್ದು ಮಾಡಿದ್ದು ಯಾವತ್ತೂ ಇಲ್ಲ. ಏನೋ ಒಂದೊಂದು ಮಾತು ಬರುತ್ತೆ, ಮತ್ತೆ ಸರಿ ಮಾಡ್ಕೊತಾರೆ ಅಷ್ಟೇ. ಎಲ್ಲ ಇವಾಗ ಒಂದೊಂದು ಮಾತು ಬರುತ್ತೆ ಹೋಗುತ್ತೆ, ಅದೆಲ್ಲ ತಲೇಲಿ ಇಟ್ಕೊಂಡು ಸಾಧಿಸ್ಕೊಂಡು ಅದೆಲ್ಲ ಮಾಡಲ್ಲ ಅವರು. ನಾನು ಅಷ್ಟೇ, ನಾನು ಅವರು ಅಣ್ಣ ತಮ್ಮದಿರು ಅಕ್ಕ ತಂಗಿರು ಅವ್ರ ನಡುವೆ ನಾನು ಹೋಗೋದೇ ಇಲ್ಲ. ನಮ್ಮ ಮನೆಯವ್ರಿಗೆ ಅದು ಇಷ್ಟನೂ ಆಗಲ್ಲ. ಅದಕ್ಕೆ ಅವ್ರು ಯಾರೇ ಫೋನ್ ಮಾಡಿದ್ರು ಯಾರೇ ಇದು ಮಾಡಿದ್ರು ನಿನಗೇನಕ್ಕೆ, ನೀನು ಇದರಲ್ಲೆಲ್ಲ ತಲೆ ಹಾಕ್ಬಾರ್ದು. ಆವಾಗಿಂದನೂ ಅಷ್ಟೇ ಅವರು. ನಾನು ಕೇಳೋಕೆ ಹೋಗಲ್ಲ, ಬೇಡ ಅವ್ರವ್ರು ಚೆನ್ನಾಗಿದ್ದಾರಲ್ವ ಚೆನ್ನಾಗಿದ್ಬಿಡ್ಲಿ ಅಂದ್ಬಿಟ್ಟು ನಾನು ಕೇಳೋಕೆ ಹೋಗಲ್ಲ. ಈಗ ಮೊನ್ನೆ ಒಬ್ಬಳೇ ಮಾಡ್ತಾಯಿದ್ನಲ್ಲ ಅದೆಲ್ಲ ನೋಡಿದ್ರು ಅವ್ರಿಗೆ ಅದೆಲ್ಲ ನೆನಪಾಗೈತೆ, ಬೇಜಾರು ಮಾಡ್ಕೊಂಡು ಹೇಳ್ತಾಯಿದ್ರು ಅವರು. ಪದ್ಮ ಇರಬೇಕಾಗಿತ್ತು, ಮೋನೇಶಣ್ಣ ಇರಬೇಕಾಗಿತ್ತು, ಎಲ್ಲರೂ ಹಿಂಗೆ ಮಾಡ್ತಾಯಿದ್ವಿ, ಸೇರ್ತಾಯಿದ್ವಿ ಹಬ್ಬ ಹುಣ್ಣಿಮೆಗೆಲ್ಲ. ಒಂದು 10, 15, ಒಂದು 12 ಜನ 13 ಜನ ಆಗ್ಬಿಡ್ತಾಯಿದ್ವಿ. ಎಲ್ಲ ಖುಷಿಯಾಗಿ ಹಬ್ಬ ಮಾಡಿಕೊಂಡು ಇರ್ತಾಯಿದ್ವಿ. ಈಗ ಮೊನ್ನೆ ನಾವೇ ಮಾಡಿದ್ದಲ್ಲ 3 ಜನ, ಇವ್ರಿಗೂ ಬೇಜಾರಾಗೋಯ್ತು. ನಂಗೂ ಹಬ್ಬದಲ್ಲಿ ಈಗ ಎಲ್ಲರೂ ಜೊತೆಗಿದ್ರೇ ಚೆನ್ನಾಗಲ್ವ ಅದು. ಅದು ಇಷ್ಟು ವರ್ಷ ಎಲ್ಲರೂ ಸೇರಿ ಮಾಡ್ಕೊಂಬಂದಿರೋದ್ರಿಂದ ಸ್ವಲ್ಪ ಅದೆಲ್ಲ ನೆನಪಾಗುತ್ತೆ ಅನ್ಸೈತೆ. ಅಯ್ಯೋ ಇಬ್ಬರು ಸೇರಿಕೊಂಡು ಚೆನ್ನಾಗೆಲ್ಲ ಹಬ್ಬ ಮಾಡೋರು, ಇವಾಗ ಇವಳು ಒಬ್ಬಳೇ ಮಾಡ್ತಾವಳಲ್ಲ ಅಂತ. ಅದೇ ನನ್ನ ಮಗನೂ ಪಾಪ ಬೇಜಾರು ಮಾಡ್ಕೊಂಡಿದ್ದ, ಅತ್ತೆ ಬಂದಿದ್ರೆ ಚೆನ್ನಾಗಿರೋದು, ಮಾಮ ಬಂದಿದ್ರೆ ಚೆನ್ನಾಗಿರೋದು ಅಂತ. ಏನು ಮಾಡೋದು ಪಾಪ ಅವ್ರದ್ದು ಕೆಲಸ, ಬರೋಕ್ಕಾಗಲಿಲ್ಲ. ಒಟ್ಟಿನಲ್ಲಿ ಯಾವತ್ತೂ ನಾವು ಇಬ್ಬರು ಜಗಳ ಈ ಇಷ್ಟು ವರ್ಷದಲ್ಲಿ ಒಂದು ದಿನವೂ ಅವಳನ್ನ ಜೊತೆ ಮುನ್ಸ್ಕೊಂಡಿದ್ದಾಗಲಿ, ಮಾತು ಬಿಟ್ಟಿದ್ದಾಗಲಿ, ನಾನಾಗಲಿ ಅವಳಾಗಲಿ ಯಾವತ್ತೂ ಇಲ್ಲ. ಯಾಕೆಂದ್ರೆ ನನಗೆ ಗೊತ್ತು, ನಾನು ಅದೆಲ್ಲ ಅನುಭವಿಸಿದ್ದೀನಿ. ಅದಕ್ಕೆ ನನಗೆ ಅವಳ ಜೊತೆ ಆ ಥರ ಎಲ್ಲ ಕಚ್ಚಾಡೋಕ್ಕೆ, ಮಾತಾಡೋಕ್ಕೆ, ಜಗಳ ಮಾಡೋಕ್ಕೆಲ್ಲ ನನಗೆ ಇಷ್ಟ ಇಲ್ಲ. ಅದಕ್ಕೆ ನಾದ್ನಿ ಅಂದ್ರೆ ಇವಾಗ ಕಿತ್ತಾಡ್ಕೊಂಡೇ ಇರ್ತಾರೆ, ಅಯ್ಯೋ ಬಿಡು, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ಯಾರು ಮಾತಾಡಿಸ್ತಾರೆ, ಒಳಗೊಂದು ಹೊರಗೊಂದು, ಹಂಗೆ ಹಿಂಗೆ ಅಂತ ಕೆಲವರು ಎಲ್ಲ ಇದು ಮಾಡ್ತಾರೆ. ಬಟ್ ನಾವು ಯಾವತ್ತೂ ನಾವು ಆ ಥರ ಒಂದು ದಿನಕ್ಕೂ ನಾವು ಮುನ್ಸ್ಕೊಂಡಿದ್ದಾಗಲಿ, ಮಾತು ಬಿಟ್ಟಿದ್ದಾಗಲಿ ಯಾವತ್ತೂ ಮಾಡಿಲ್ಲ ನಾವು. ಇವತ್ತವರೆಗೂ ನಾವು ಹಂಗೆ ಇದ್ದೀವಿ. ನೆನ್ಪು ಮಾಡ್ಕೊಂಡಿರ್ತಾರೆ. ಅವ್ರಿಗೆಲ್ಲರೂ ಇರಬೇಕು, ಎಲ್ಲರ ಜೊತೆ ಹಬ್ಬ ಮಾಡಬೇಕು, ಖುಷಿ ಖುಷಿಯಾಗಿರಬೇಕು, ಎಲ್ಲರ ಜೊತೆ ಹೋಗಿ ಇದು ಮಾಡ್ಕೊಂಡಿರ್ಬೇಕು. ಅವ್ರಿಗೆ ಹಂಗೆ ಇಷ್ಟ ಅವ್ರಿಗೆ. ಸೊ ನನಗೂ ಯಾಕೋ ಅವರು <laughs> ನಮ್ಮ ಯಜಮಾನ್ರ ಹತ್ರ ಕೊರ್ಗಿದ್ದು ನೋಡಿ ಬೇಜಾರಾಗೋಯ್ತು ನನಗೂ. ಏನು ಮಾಡೋದು ಹೇಳ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಲು. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you friends.